ಮೂರನೇ ಅತಿ ದೊಡ್ಡ ಆಸ್ತಿ ಅಂದರೆ ವಕ್ಫ್ ಆಸ್ತಿ ಅಂತಾರೆ. ಅದನ್ನ ಕೇಂದ್ರ ಸರ್ಕಾರ ಹೇಳಿದ್ದಾಗ ಮುಸ್ಲಿಂ ಸಮುದಾಯ ಕೂಡ ಅಂಗೀಕಾರ ಮಾಡ್ತಾ, ಹೌದು, ಅತಿ ದೊಡ್ಡ ಮೂರನೆಯ ಆಸ್ತಿ ಇರೋದು ವಕ್ಫ್ಗೆ. ಓಕೆ, ಇಷ್ಟೆಲ್ಲ ಆಸ್ತಿ ಇರುವಾಗ ಮುಸ್ಲಿಂ ಸಮುದಾಯ ಯಾಕೆ ಇನ್ನೂ ತೀರಾ ಹಿಂದುಳಿದಿದೆ? ವಕ್ಫ್ ಮಸೂದೆಯಲ್ಲಿ ಅಂದರೆ ವಕ್ಫ್ ಭೂಮಿಯನ್ನ ಸಮುದಾಯಕ್ಕಾಗಿ ನ್ಯಾಯಯುತವಾಗಿ ಮೀಸಲಿಟ್ಟಿದ್ರೆ ಇವತ್ತು ಮುಸಲ್ಮಾನರು, ಮುಸ್ಲಿಂ ಯುವಕರು ಪಂಚರ್ ಹಾಕಬೇಕಾದಂತಹ ಅಗತ್ಯತೆ ಇರಲಿಲ್ಲ ಅನ್ನುವಂತಹ ಒಂದು ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಮಾತ್ರ ವಕ್ಫ್ ತಿದ್ದುಪಡಿ ಕಾಯ್ದೆ ಜಾರಿಯಾದಂದಿನಿಂದ ನಂತರದ ಮೊದಲನೇ ಪ್ರತಿಕ್ರಿಯೆ ಎಂಬಂತೆ ಪ್ರಧಾನಿ ನರೇಂದ್ರ ಮೋದಿ ಅವರಿಂದ ಇವತ್ತು ಬರ್ತಾ ಇದೆ. ವಕ್ಫ್ ಮಸೂದೆಯಲ್ಲಿ ಅಂದರೆ ವಕ್ಫ್ ಭೂಮಿಯನ್ನ ಸಮುದಾಯಕ್ಕಾಗಿ ನ್ಯಾಯಯುತವಾಗಿ ಮೀಸಲಿಟ್ಟಿದ್ರೆ ಇವತ್ತು ಮುಸಲ್ಮಾನರು, ಮುಸ್ಲಿಂ ಯುವಕರು ಪಂಚರ್ ಹಾಕಬೇಕಾದಂತಹ ಅಗತ್ಯತೆ ಇರಲಿಲ್ಲ ಅನ್ನುವಂತಹ ಒಂದು ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಮಾತ್ರವಲ್ಲ, ಈ ಒಂದು ಪ್ರತಿಕ್ರಿಯೆಗೆ ತಿರುಗೇಟೆಂಬಂತೆ ಓವೈಸಿ ಅವರು ಕೂಡ ತೀಕ್ಷ್ಣವಾಗಿ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಎಲ್ಲವನ್ನ ಈ ಒಂದು ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ನೋಡ್ತಾ ಬರೋಣ ನಾವು. ಮೊದಲನೇದಾಗಿ ಮೋದಿಯವರ ಪ್ರತಿಪಾದನೆ, ಅಂದರೆ ಮೋದಿಯವರ ಪ್ರತಿಕ್ರಿಯೆಗೆ ಒಂದರ್ಥದಲ್ಲಿ ವಕ್ಫ್ ಭೂಮಿಯನ್ನ ಸರಿಯಾದ ರೀತಿಯಲ್ಲಿ ಸಮಾನವಾಗಿ ಬಡವರಿಗೆ ಅಂದರೆ ಯಾರು ಅರ್ಹತೆಯುಳ್ಳ ಬಡವರಿಗೆ ನೇರವಾಗಿ ಹಂಚಿದರೆ ಇವತ್ತು ಬಡತನ ನಿರ್ಮೂಲನೆ ಕೂಡ ಆಗ್ತಾ ಇತ್ತು. ಮುಸ್ಲಿಂ ಸಮುದಾಯದ ಏಳಿಗೆಗೋಸ್ಕರ ಆ ಒಂದು ವಕ್ಫ್ ಭೂಮಿಯನ್ನ ನ್ಯಾಯಯುತವಾಗಿ ವಿತರಿಸುವಲ್ಲಿ ವಕ್ಫ್ ಮಂಡಳಿ ವಿಫಲವಾಗಿದೆ ಎನ್ನುವಂತಹ ಒಂದು ರೀತಿಯಲ್ಲಿ ಅವಿರೋಧವಾಗಿ ಮೋದಿ ಅವರು ಆ ಒಂದು ವಕ್ಫ್ ಜಾರಿಗೆ ಕಾಯ್ದೆ ತರಲಾಯಿತು. ಸೊ ಅದು ಸರಿಯಾಗಿ ಇದು ಅನ್ನುವಂಥ ಒಂದು ವಾದವನ್ನ ಈ ಒಂದು ಪ್ರತಿಕ್ರಿಯೆಯಲ್ಲಿ ಮಂಡನೆ ಮಾಡ್ತಾರೆ ಅವರು. ಒಂದು ರೀತಿಯಲ್ಲಿ ಆ ಒಂದು ವಿಚಾರವನ್ನ ನಾವು ವಿಶ್ಲೇಷಣೆ ಎಂದು ಆ ಒಂದು ರೀತಿಯಲ್ಲಿ ತೆಗೆದುಕೊಳ್ಳುವುದಾದ್ರೆ, ಮೋದಿ ಅವರು ಹೇಳಿರುವಂತಹ ಮಾತನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಬಹುದು. ಯಾವುದು? ಸಮಾನವಾಗಿ ವಕ್ಫ್ ಭೂಮಿಯನ್ನ ಬಡವರಿಗೆ ಮೀಸಲಿಟ್ಟಂತಹ ಜಾಗವನ್ನ ಬಡವರಿಗೆ ತಲುಪಿಸದೆ ಭೂಮಾಫಿಯಾ ಕೈಯಲ್ಲಿ ಸಿಲುಕಿಕೊಂಡು ಮುಸ್ಲಿಂ ಸಮುದಾಯ ವಿಲವಿಲನೆ ಒದ್ದಾಡ್ತಾ ಇದೆ. ಮೇ ಬಿ ಚಾನ್ಸಸ್ ಇದೆ, ಇಲ್ಲ ಅನ್ನೋ ಹಾಗಿಲ್ಲ. ಮೂರನೇ ಅತಿ ದೊಡ್ಡ ಆಸ್ತಿ ಅಂದರೆ ವಕ್ಫ್ ಆಸ್ತಿ ಅಂತಾರೆ. ಅದನ್ನ ಕೇಂದ್ರ ಸರ್ಕಾರ ಹೇಳಿದ್ದಾಗ ಮುಸ್ಲಿಂ ಸಮುದಾಯ ಕೂಡ ಅಂಗೀಕಾರ ಮಾಡ್ತಾ, ಹೌದು, ಅತಿ ದೊಡ್ಡ ಮೂರನೆಯ ಆಸ್ತಿ ಇರೋದು ವಕ್ಫ್ಗೆ. ಓಕೆ, ಇಷ್ಟೆಲ್ಲ ಆಸ್ತಿ ಇರುವಾಗ ಮುಸ್ಲಿಂ ಸಮುದಾಯ ಯಾಕೆ ಇನ್ನೂ ತೀರಾ ಹಿಂದುಳಿದಿದೆ? ಅಂದರೆ ಒಂದು 10, 100%ಲ್ಲಿ 10 ಜನ ಮುಂದುಗಡೆ ಇದ್ರೆ ಅದನ್ನ ಮುಂದುವರೆದದ್ದು ಅಂತ ಖಂಡಿತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಮುಸ್ಲಿಂ ಸಮುದಾಯ ಇನ್ನೂ ಹಿಂದೆ ಇದೆ. 10 SSLC, PUC ನಂತರ ಯುವಕರು ತಾವೇ ದುಡಿದು, ಓಕೆ, ತಮ್ಮ ಕುಟುಂಬವನ್ನ ನಿಭಾಯಿಸುವಂತಹ ಪರಿಸ್ಥಿತಿ ಇವತ್ತಿಗೂ ಇದೆ. ಒಂದು ತಿಂಗಳು ಕೆಲಸ ಮಾಡದೇ ಇದ್ದರೆ ಮತ್ತೆ ಮರು ತಿಂಗಳು ಹಸಿವಿನಿಂದ ಇರಬೇಕಾದಂತಹ ಪರಿಸ್ಥಿತಿ ಇವತ್ತೂ ಇದೆ. 100ರಲ್ಲಿ 90 ಮನೆಗಳು ಇವತ್ತು ಅದೇ ರೀತಿಯಲ್ಲಿ ಮುಂದುವರಿತಾ ಇದೆ. ವಕ್ಫಿಗೆ ಇಷ್ಟೊಂದು ಆಸ್ತಿ ಇದ್ದಿದ್ರೆ, ಇಷ್ಟೊಂದು ಸಂಪತ್ತು ವಕ್ಫಿನಲ್ಲಿ ಇದ್ದಿದ್ರೆ ಯಾಕೆ ಬಡತನ ನಿರ್ಮೂಲನೆ ಮಾಡುವಲ್ಲಿ ವಕ್ಫಿನ ಕಾರ್ಯ ಇವತ್ತು ಕಾಣ್ತಾ ಇಲ್ಲ? ಈ ಒಂದು ಪ್ರಶ್ನೆಯನ್ನ ಮುಸಲ್ಮಾನರೇ ಕೇಳಬೇಕು, ನರೇಂದ್ರ ಮೋದಿ ಕೇಳಬೇಕಾದಂಥದ್ದಲ್ಲ. ಪ್ರಧಾನಿಯಾಗಿ ಅವರು ಕೇಳಿದ್ರೆ ಹೊರತು ಈ ಒಂದು ಪ್ರಶ್ನೆಯನ್ನ ಮುಸ್ಲಿಂ ಸಮುದಾಯ ವಕ್ಫ್ನೊಂದಿಗೆ ಕೇಳಲೇಬೇಕಾದಂತಹ ಅನಿವಾರ್ಯ ಇವತ್ತು ಸೃಷ್ಟಿಯಾಗಿದೆ. ಯಾಕಂತಂದ್ರೆ ನಾವು ಒಂದು ಮನೆ, ನಮ್ಮಲ್ಲಿ ಒಂದು ಎರಡು ಮನೆ ಇದೆ ಅನ್ಕೊಳ್ಳೋಣ. ಒಂದು ಮನೆಯನ್ನು ಉಪಯೋಗಿಸ್ತೀವಿ, ಇನ್ನೊಂದು ಮನೆ ಉಪಯೋಗಕ್ಕೆ ಇಲ್ಲದಂತಹ ಮನೆ. ಆ ಒಂದು ಮನೆಯಲ್ಲಿ ನಾವು ತೀರಾ ಉಪಯೋಗಿಸದೇ ಇರುವಂತಹ ಸಂದರ್ಭದಲ್ಲಿ ಏನಾಗುತ್ತೆ? ಉಳಿದೆಲ್ಲ ಪ್ರಾಣಿಗಳು ಬಂದು ಆ ಒಂದು ಮನೆಯನ್ನ ಹೇಗಾದ್ರೂ ಮಾಡಿ ಹಾಳು ಮಾಡಿ ಒಂದು 10 ವರ್ಷ ಆಗುವ ಅದು ಬಿದ್ದೋಗ್ತದೆ. ಸೊ ಅದೇ ರೀತಿಯಾಗಿದೆ ಇವತ್ತು ವಕ್ಫ್ ಮಂಡಳಿಗೆ, ವಕ್ಫ್ ಏನಿದೆ ಭೂಮಿಗೆ ಇವತ್ತು ತಗುಲಿದಂತಹ ಸಂಕಷ್ಟ ಆ ರೀತಿಯದ್ದಾಗಿದೆ. ಇದ್ದರೂ ಅದನ್ನ ಉಳಿದವರಿಗೆ ಕೊಡುವಂತಹ ಒಂದು ಪ್ರಯತ್ನವನ್ನ ಮಾಡಲಿಲ್ಲ. ಏನು ದೇವರಿಗಾಗಿ, ದೇವರ ಭವನಕ್ಕಾಗಿ ಮೀಸಲಿಟ್ಟಂತಹ ಜಾಸ್ತಿ ಆ ಆಸ್ತಿ, ಆ ಒಂದು ಆಸ್ತಿಯನ್ನ ಬಡವರಿಗಾಗಿ ವಿತರಿಸಿಕೊಡುವುದರಲ್ಲಿ ವಕ್ಫ್ ಮಂಡಳಿ ಬಹುತೇಕ ವಿಫಲಗೊಂಡಿದೆ ಅಂತಾನೆ ಹೇಳ್ಬೋದು. ಸೊ ಆ ಒಂದು ಕಾರ್ಯವನ್ನ ಇನ್ನಾದರೂ ಗಮನವಿಟ್ಟು ಕೇಳಿ ಆ ಒಂದು ವಿಚಾರದಲ್ಲಿ ಭ್ರಷ್ಟಾಚಾರ ಮುಕ್ತವಾಗಿ, ಎಲ್ಲ ಕಡೆಗಳಲ್ಲೂ ಭ್ರಷ್ಟಾಚಾರ ಅಂತೂ ತುಂಬಿಕೊಂಡೇ ಇದೆ. ಸೊ ಅದನ್ನು ನಿರ್ಮೂಲನೆ ಮಾಡಿ ಏನು ಭೂಮಾಫಿಯಾದ ಕೈಯಲ್ಲಿದೆ ಈ ಒಂದು ವಕ್ಫ್ ಆಸ್ತಿ ಅಂತ ಹೇಳ್ತಾರೆ, ಅದನ್ನೆಲ್ಲವನ್ನ ವಕ್ಫ್ನಲ್ಲಿರುವಂತಹ ಆಯಾ ರಾಜ್ಯಗಳಲ್ಲಿ ವಕ್ಫ್ ಮಂಡಳಿಗಳಿವೆ. ಸೊ ಆ ಒಂದು ವಕ್ಫಿಗೆ ಏನು ಸಚಿವರೇ ಇದ್ದಾರೆ, ಒಂದೊಂದು ರಾಜ್ಯಗಳಲ್ಲಿ ಒಂದೊಂದು ಸಚಿವರು ಇರ್ತಾರೆ. ಓಕೆ, ಸೊ ಅವರೆಲ್ಲ ಏನ್ ಮಾಡ್ತಾ ಇದ್ದಾರೆ ಅಂತ ಇವೆಲ್ಲವನ್ನ ನಿಗಾ ಇಟ್ಟುಕೊಂಡು, ಅಥವಾ ಅವರೇ ಭೂಮಾಫಿಯಾದಲ್ಲಿ ಅವರಿಗೂ ಕೈವಾಡ ಇದೆಯಾ ಅನ್ನೋದನ್ನು ಕೂಡ ನಾವು ನೋಡ್ಬೇಕು. ಯಾಕಂತಂದ್ರೆ ಅಲ್ಲಗೆಳುವ ಹಾಗೆ ಇಲ್ಲ. ಇಷ್ಟೊಂದು ಆಸ್ತಿ ವಕ್ಫ್ ಮಂಡಳಿಗೆ ಇದ್ರೆ ಮುಸ್ಲಿಂ ಸಮುದಾಯ ಯಾಕೆ ಇನ್ನೂ ತೀರಾ ತೀರಾ ಅಂದ್ರೆ ತೀರಾ ಹದಗೆಟ್ಟಿದೆ, ಅಭಿವೃದ್ಧಿ ಸಾಧಿಸ್ತಾ ಇದೆ ಅಂತ ಹೇಳಿಕ್ಕೆ ಆಗ್ಲಿಕ್ಕಿಲ್ಲ. ಖಂಡಿತವಾಗಿ ತೀರಾ ಹದಗೆಟ್ಟಂತಹ ಒಂದು ಪರಿಸ್ಥಿತಿಯಲ್ಲಿ ಮುಸ್ಲಿಂ ಸಮುದಾಯ ಖಂಡಿತವಾಗಿಯೂ ಇದೆ. ಸ್ವಯಂ ಆತ್ಮಾವಲೋಕನ ಮಾಡಿಕೊಳ್ಳಿ, ಒಬ್ಬೊಬ್ಬರು ಒಬ್ಬೊಬ್ಬರು ಆತ್ಮಾವಲೋಕನ ಮಾಡಿಕೊಳ್ಳಿ. ವಕ್ಫ್ ಕಾಯ್ದೆ ಜಾರಿಗೆ ಬಂತು ಅಂದಾಗ ಹೋರಾಟಗಳಿಗೆ ಧುಮುಕ್ತಾ ಇರುವಂತಹ ಯುವ ಸಮೂಹ ಅರ್ಥ ಮಾಡಿಕೊಳ್ಬೇಕಾಗಿದೆ, ಜನಸಾಮಾನ್ಯರು ಅರ್ಥ ಮಾಡಿಕೊಳ್ಬೇಕಾಗಿದೆ. ವಕ್ಫ್ ಆಸ್ತಿಯನ್ನ ಮುನ್ನಡೆಸ್ತಾ ಇರೋರು ಯಾರು? ಓಕೆ, ಇನ್ನು ಯಾರ್ಯಾರಿಗೆ ಇದರ ಉಪಯೋಗ, ಫಲಾನುಭವಿಗಳು ಯಾರು, ಯಾರ್ಯಾರಿಗೆ ನೇರವಾಗಿ ಅಥವಾ ಪರೋಕ್ಷವಾಗಿ ಯಾರ್ಯಾರಿಗೆ ತಲುಪ್ತಾ ಇದೆ, ಎಲ್ಲವೂ ಸತ್ಯಾಸತ್ಯದಿಂದ 100% ಸತ್ಯಾವಸ್ಥೆಯಲ್ಲೇ ತಲುಪ್ತಾ ಇದೆಯಾ? ಅಥವಾ ಏನು ಕಳೆದ ಬಾರಿ ಬಿಜೆಪಿ ಸರ್ಕಾರ ಆರೋಪಕ್ಕೆ ಒಳಗಾಗಿತ್ತು, 40-40% ಸರ್ಕಾರ ಅನ್ನೋ ರೀತಿಯಲ್ಲಿ 50-50 ಇದೆಯಾ ಅನ್ನೋದನ್ನು ಕೂಡ ಪರಿಶೋಧನೆ ನಡೆಸಬೇಕಿದೆ. ಸೊ ಅದಿರಲಿ, ಪ್ರಧಾನಿ ನರೇಂದ್ರ ಮೋದಿ ಅವರು ವಕ್ಫ್ ಭೂಮಿಯನ್ನ ಸಮುದಾಯದ ಪ್ರಯೋಜನಕ್ಕೆ ಬಳಸಿದರೆ ಮುಸ್ಲಿಂ ಯುವಕರು ಪಂಕ್ಚರ್ ಹಾಕ್ತಾ ಇರಲಿಲ್ಲ ಅಂತ ಹೇಳ್ತಾರೆ. ವಕ್ಫ್ ಭೂಮಿಯನ್ನ ಸಮುದಾಯದ ಪ್ರಯೋಜನಕ್ಕಾಗಿ ಸರಿಯಾಗಿ ಬಳಸಿದರೆ ಮುಸ್ಲಿಂ ಯುವಕರು ಪಂಕ್ಚರ್ಗಳನ್ನ ಸರಿಪಡಿಸಬೇಕಾಗಿರಲಿಲ್ಲ. ಹರಿಯಾಣದ ಹಿಸಾರ್ನಲ್ಲಿ ಜಿಲ್ಲಾ ವಿಮಾನ ನಿಲ್ದಾಣದಲ್ಲಿ ಹೊಸ ಟರ್ಮಿನಲ್ ಕಟ್ಟಡದ ಶಿಲಾನ್ಯಾಸ ನೆರವೇರಿಸಿ ಮಾತನಾಡಿದಂತಹ ಪ್ರಧಾನಿ ನರೇಂದ್ರ ಮೋದಿ, ವಕ್ಫ್ ಹೆಸರಿನಲ್ಲಿ ಲಕ್ಷಾಂತರ ಹೆಕ್ಟೇರ್ ಭೂಮಿ ಇದೆ. ವಕ್ಫ್ ಆಸ್ತಿಗಳ ಪ್ರಯೋಜನಗಳನ್ನ ಬಡವರಿಗೆ ನೀಡಿದರೆ ಅದು ಅವರಿಗೆ ಸಹಾಯವಾಗ್ತಾ ಇತ್ತು. ಆದರೆ ಭೂಮಾಫಿಯಾ ವಕ್ಫ್ ಆಸ್ತಿಗಳಿಂದ ಲಾಭ ಪಡೆದಿದೆ ಅಂತ ಆರೋಪವನ್ನ ಮಾಡಿದ್ದಾರೆ. ಇದು ಆರೋಪ ಮಾತ್ರ ಅಲ್ಲ, ಇದೊಂದು ಗಂಭೀರ ಆರೋಪ, ಸಮುದಾಯದ ಗಂಭೀರವಾದಂತಹ ಒಂದು ಪ್ರಾಬ್ಲಮ್ ಆಗಿದೆ. ಈ ತಿದ್ದುಪಡಿ ಮಾಡಿದ ವಕ್ಫ್ ಕಾನೂನೊಂದಿಗೆ ಬಡವರ ಲೂಟಿ ನಿಲ್ಲುತ್ತೆ. ಹೊಸ ವಕ್ಫ್ ಕಾನೂನಡಿಯಲ್ಲಿ ಯಾವುದೇ ಆದಿವಾಸಿಗಳಿಗೆ ಸೇರಿದ ಭೂಮಿ ಅಥವಾ ಆಸ್ತಿಯನ್ನ ವಕ್ಫ್ ಮಂಡಳಿ ಮುಟ್ಟಲು ಸಾಧ್ಯವಿಲ್ಲ. ಬಡ ಮುಸ್ಲಿಮರು ಮತ್ತು ಪಸ್ಮಾಂಡ ಮುಸ್ಲಿಮರು ತಮ್ಮ ಹಕ್ಕುಗಳನ್ನ ಪಡೆಯುತ್ತಾರೆ. ಇದು ನಿಜವಾದ ಸಾಮಾಜಿಕ ನ್ಯಾಯ ಅಂತ ಅವರು ಹೇಳ್ತಾರೆ. ವಕ್ಫ್ ಆಸ್ತಿ ಇಸ್ಲಾಮಿಕ್ ಕಾನೂನಡಿಯಲ್ಲಿ ಧಾರ್ಮಿಕ, ಶೈಕ್ಷಣಿಕ ಅಥವಾ ದತ್ತಿ ಉದ್ದೇಶಕ್ಕಾಗಿ ಮೀಸಲಾಗಿರುವ ಆಸ್ತಿ. ಪ್ರತಿಯೊಂದು ರಾಜ್ಯವು ವಕ್ಫ್ ಮಂಡಳಿಯನ್ನ ಹೊಂದಿದ್ದು ಅದು ಆಸ್ತಿಯನ್ನ ಸ್ವಾಧೀನಪಡಿಸಿಕೊಳ್ಳುವ, ಹಿಡಿದಿಟ್ಟುಕೊಳ್ಳುವ ಮತ್ತು ವರ್ಗಾಯಿಸುವ ಅಧಿಕಾರವನ್ನ ಹೊಂದಿದೆ ಅಂತ ಹೇಳ್ತಾರೆ. ಓಕೆ, ಇನ್ನು ಓವೈಸಿ ಅವರು ಇದಕ್ಕೆ ಬಹಳಷ್ಟು ತೀಕ್ಷ್ಣವಾಗಿ ಪ್ರತಿಕ್ರಿಯೆಯನ್ನು ನೀಡ್ತಾರೆ. ಸೊ ಆ ಒಂದು ಪ್ರತಿಕ್ರಿಯೆಯನ್ನು ನಾವು ನೋಡೋಣ, ಯಾವ ರೀತಿಯಲ್ಲಿ ಅವರು ಪ್ರತಿಕ್ರಿಯಿಸಿದ್ದಾರೆ ಅನ್ನುವಂತಹ ಒಂದು ವಿಚಾರವನ್ನ ನೋಡಲೇಬೇಕು. ಒಂದು ಪಟ್ಟು ಹೆಜ್ಜೆ ಮುಂದೆ ಇಟ್ಟುಕೊಂಡೇ ಮಾತಾಡ್ತಾರೆ. RSS ತನ್ನ ಸಂಪನ್ಮೂಲವನ್ನ ದೇಶದ ಹಿತಾಸಕ್ತಿಗೆ ಬಳಸಿದರೆ ಮೋದಿ ಬಾಲ್ಯದಲ್ಲಿ ಚಹಾ ಮಾರಾಟ ಮಾಡಬೇಕಾಗಿರ್ಲಿಲ್ಲ. ಪ್ರಧಾನಿಯ ಪಂಕ್ಚರ್ ಹೇಳಿಕೆಗೆ ಓವೈಸಿ ತಿರುಗುವೇಟನ್ನು ನೀಡ್ತಾರೆ. ವಕ್ಫ್ ಭೂಮಿಯನ್ನ ಸಮುದಾಯದ ಪ್ರಯೋಜನಕ್ಕೆ ಸರಿಯಾಗಿ ಬಳಸಿದರೆ ಮುಸ್ಲಿಂ ಯುವಕರು ಪಂಕ್ಚರ್ ಸರಿಯಾಗಿ ಸರಿಪಡಿಸಬೇಕಾಗಿರಲಿಲ್ಲ ಎಂಬ ಮೋದಿಯವರ ಹೇಳಿಕೆಗೆ ಪ್ರತಿಪಕ್ಷಗಳು, ಪ್ರತಿಪಕ್ಷಗಳಂದ್ರೆ ವಿರೋಧ ಪಕ್ಷದಲ್ಲಿರುವಂತಹ ನಾಯಕರುಗಳು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದೆ. ಪ್ರಧಾನಿಯ ಹೇಳಿಕೆಗೆ ಪ್ರತಿಕ್ರಿಯಿಸಿದ AIMIM ಮುಖ್ಯಸ್ಥ ಮತ್ತು ಹೈದರಾಬಾದ್ ಸಂಸದ ಅಸದುದ್ದೀನ್ ಓವೈಸಿ, ಸಂಘ ಅಂದ್ರೆ RSS ತನ್ನ ಸಿದ್ಧಾಂತ ಮತ್ತು ಸಂಪನ್ಮೂಲಗಳನ್ನ ದೇಶದ ಹಿತಾಸಕ್ತಿಗಾಗಿ ಬಳಸಿದರೆ ಪ್ರಧಾನಿ ತಮ್ಮ ಬಾಲ್ಯದಲ್ಲಿ ಚಹಾ ಮಾರಾಟ ಮಾಡುವ ಅಗತ್ಯವಿರಲಿಲ್ಲ ಅಂತ ಹೇಳ್ತಾರೆ. ಮೋದಿ ಸರ್ಕಾರ ಕಳೆದ 11 ವರ್ಷಗಳಲ್ಲಿ ಬಡ ಹಿಂದೂಗಳು ಅಥವಾ ಮುಸ್ಲಿಮರಿಗೆ ಏನನ್ನ ಮಾಡಿದ್ದಾರೆ? ವಕ್ಫ್ ಆಸ್ತಿಗಳಲ್ಲಿ ಏನಾಯಿತು ಎಂಬುದಕ್ಕೆ ದೊಡ್ಡ ಕಾರಣವೆಂದರೆ ವಕ್ಫ್ ಕಾನೂನುಗಳು ದುರ್ಬಲವಾಗಿದೆ. ಮೋದಿಯ ವಕ್ಫ್ ತಿದ್ದುಪಡಿಗಳು ಅವುಗಳನ್ನು ಮತ್ತಷ್ಟು ದುರ್ಬಲಗೊಳಿಸುತ್ತವೆ ಅಂತ ಓವೈಸಿ ಹೇಳಿದರು. ಕಾಂಗ್ರೆಸ್ನ ರಾಜ್ಯಸಭಾ ಸಂಸದ ಇಮ್ರಾನ್ ಪ್ರತಾಪ್ ಗಡಿ ಈ ಕುರಿತು ಪ್ರತಿಕ್ರಿಯಿಸಿ, ಮುಸ್ಲಿಮರು ಪಂಚರ್ ಸರಿಪಡಿಸುತ್ತಾರೆ ಎಂಬ ಭಾಷಾ ಟ್ರೋಲ್ಗಳನ್ನ ಸಾಮಾಜಿಕ ಮಾಧ್ಯಮಗಳಲ್ಲಿ ಬಳಸಲಾಗ್ತಾ ಇದೆ. ಇಂತಹ ಹೇಳಿಕೆ ಪ್ರಧಾನಿಗೆ ಸಲ್ಲದು. ಮತ್ತೆ ನೀವು ಈ ದೇಶದ ಯುವಕರನ್ನ ಈ ಹಂತಕ್ಕೆ ತಂದಿದ್ದೀರಿ. ಉದ್ಯೋಗಗಳಿಲ್ಲ, ಪಂಚರ್ ಸರಿಪಡಿಸುವುದು, ಪಕೋಡ ಮಾರಾಟ ಮಾಡುವುದು ಒಂದೇ ಆಯ್ಕೆ. ಮುಸ್ಲಿಮರು ಪಂಕ್ಚರ್ ಮಾತ್ರ ಹಾಕುವುದಿಲ್ಲ. ಮುಸ್ಲಿಮರು ಪಂಕ್ಚರ್ ಮಾತ್ರ ಹಾಕುವುದಿಲ್ಲ. ಮುಸ್ಲಿಮರು ಏನು ಮಾಡಿದ್ದಾರೆ ಎಂದು ನಾನು ಹೇಳಬಲ್ಲೆ. ಆದರೆ ಇದು ಸಮಯದ ಸಮವಲ್ಲ, ಇದು ಸರಿಯಾದ ಸಮಯವಲ್ಲ. ನೀವು ಮುಸ್ಲಿಮರನ್ನು ಕಾಂಗ್ರೆಸ್ ಪರ ಎಂದು ಹೇಳುತ್ತಿದ್ದೀರಿ. ನೀವು ಅವರನ್ನು ದ್ವೇಷಿಸುತ್ತೀರಾ? ನೀವು ದ್ವೇಷಿಸಿದ್ದರೆ ಮುಕ್ತಾರ್ ಅಬ್ಬಾಸ್ ನಖ್ವಿ, ಶಹನವಾಜ್ ಹುಸೇನ್, MJ Akbar ಮತ್ತು ಜಾಫರ್ ಇಸ್ಲಾಂ ಅವರನ್ನು ಏಕೆ ಕಸದ ಬುಟ್ಟಿಗೆ ಎಸೆದಿದ್ದೀರಿ?
ವಕ್ಫ್ ಮಸೂದೆ ಮುಸ್ಲಿಮರಿಗೆ ಒಳ್ಳೆಯದನ್ನು ಮಾಡುತ್ತದೆ ಅಂತ ನೀವು ಹೇಳ್ತಾ ಇದ್ದೀರಿ. ಆದರೆ ಲೋಕಸಭೆಯಲ್ಲಿ ಅದನ್ನು ಮಂಡಿಸಲು ನಿಮ್ಮಲ್ಲಿ ಒಬ್ಬರೇ ಒಬ್ಬ ಮುಸ್ಲಿಂ ಸಂಸದರು ಇಲ್ಲ. ನೀವು ಮುಸ್ಲಿಂ ಮಹಿಳೆಯರ ಹಕ್ಕುಗಳ ಬಗ್ಗೆ ಮಾತನಾಡುತ್ತೀರಿ. ಲೋಕಸಭೆ ಅಥವಾ ರಾಜ್ಯಸಭೆ ಅಥವಾ ಯಾವುದೇ ವಿಧಾನಸಭೆಗಳಲ್ಲಿ ನಿಮಗೆ ಮುಸ್ಲಿಂ ಮಹಿಳಾ ಸದಸ್ಯರಿಲ್ಲ ಅಂತ ಟೀಕೆಯನ್ನ ಮಾಡ್ತಾರೆ. ಬಿಜೆಪಿ ಮುಸ್ಲಿಮರ ಪರವಾಗಿದೆಯಾ, ವಿರೋಧಿಸ್ತಾ ಇದೆಯಾ ಅಂತ ನಾವು ಹೇಳಬೇಕಾಗಿಲ್ಲ. ಯಾಕಂತಂದ್ರೆ ಬಿಜೆಪಿ ಅನ್ನುವಾಗಲೇ ಅದು ಮುಸ್ಲಿಮರ ಪರ ಅಂತ ಖಂಡಿತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇವಿಷ್ಟು ಬಾರಿ ಅಧಿಕಾರಕ್ಕೆ ಬಂದಿದ್ರೆ ಮುಸ್ಲಿಮರನ್ನ ಎತ್ತಿ ಕಟ್ಟಿಕೊಂಡೇ ಅವರು ಅಧಿಕಾರಕ್ಕೆ ಬಂದಿದ್ದಾರೆ. ಮುಸ್ಲಿಮರ ಪರವಾಗಿ ಬಿಜೆಪಿ ಯಾವತ್ತೂ ನಿಂತದ್ದಿಲ್ಲ. ಓಕೆ, ಸೊ ಅದರಿಂದಾಗಿ ನಾರ್ಮಲಿ ಬಿಜೆಪಿಗಳಲ್ಲಿ ಸಂಸದರಿರ್ಬೋದು, MLAಗಳಿರ್ಬೋದು, ರಾಜ್ಯಸಭೆ, ವಿಧಾನಸಭೆ ಯಾವುದರಲ್ಲಿ ಮುಸ್ಲಿಂ ಸಂಸದರು, MLAಗಳು ಯಾರೂ ಇಲ್ಲ. ಓಕೆ, ಬಿಜೆಪಿ ಅಂದ್ರೆ ಮುಸ್ಲಿಂ ವಿರೋಧಿ ತತ್ವಗಳನ್ನೇ ಅಳವಡಿಸಿಕೊಂಡು ಬಂದವರು. ಬಿಜೆಪಿ ಅಂದ್ರೆ ಒಂದು ರಾಷ್ಟ್ರೀಯ ಪಕ್ಷವಾಗಿದ್ರು ಕೂಡ ಸಂಘ ಏನಿದೆ RSS ನಿಯಂತ್ರಿಸುವಂತಹ ಒಂದು ಪಕ್ಷ ಆಗಿರುತ್ತೆ ಯಾವುದು ಬಿಜೆಪಿ ಅನ್ನುವಂಥದ್ದು. ಸೊ ಆದ್ರಿಂದಾಗಿ ನಾರ್ಮಲಿ ಅದು ಮುಸ್ಲಿಂ ಸಂಸದರನ್ನ ಪಡೆದುಕೊಳ್ಳುವುದು ಅಷ್ಟೊಂದು ಸುಲಭದ ಮಾತಲ್ಲ. ಮುಸ್ಲಿಮರನ್ನು ಸೇರಿಸಿಕೊಂಡು ಅವರು ಅಧಿಕಾರಕ್ಕೆ ಬರುವುದಾದ್ರೆ ಅದೊಂದು ಜಾತ್ಯತೀತ ಪಕ್ಷವಾಗಿ ಮಾರ್ಪಾಡಾಗುತ್ತೆ ನಾರ್ಮಲಿ. ಇವಾಗ ಕಾಂಗ್ರೆಸ್ ಯಾವ ರೀತಿಯಲ್ಲಿದೆ, ಕಾಂಗ್ರೆಸ್ನ ಕೆಲವೊಂದು ಸಿದ್ಧಾಂತಗಳು ಮುಸ್ಲಿಮರಿಗೆ ಅರಗಿಸಿಕೊಳ್ಳಲಾಗದಂತಹ ಕೆಲವೊಂದು ಸಿದ್ಧಾಂತಗಳಿವೆ. ಆದರೂ ಮುಸ್ಲಿಂ ಸಂಸದರಿದ್ದಾರೆ, ಆದ್ರಿಂದಾಗಿ ಅದು ಜಾತ್ಯತೀತವಾಗಿ ಆದರೂ ಮುನ್ನೆಲೆಯಲ್ಲಿ ನಡೀತಾ ಇದೆ. ಆದರೆ ಅದರ ಒಳಗೊಳಗೆ ಇನ್ನೂ ಜಾತ್ಯತೀತ ಅಸ್ಪಷ್ಟವಾಗಿಯೇ ಇದೆ ಕಾಂಗ್ರೆಸ್ನಲ್ಲೂ ಕೂಡ. ಎಲ್ಲವೂ ತಮ್ಮ ಸ್ವಪ್ರತಿಷ್ಠೆಗೋಸ್ಕರ ಇನ್ನೊಬ್ಬರನ್ನ ಬಲಿಯಾಡಾಗಿಸ್ತಾರೆ. ಇವಾಗ ಕಾಂಗ್ರೆಸ್ ಏನ್ ಮಾಡ್ತಾ ಇದೆ, ಮುಸ್ಲಿಮರನ್ನ ಜೊತೆಯಲ್ಲಿ ಕರ್ಕೊಂಡು ಹೋಗಿ ಬಲಿ ಕೊಡ್ತಾರೆ, ಬಿಜೆಪಿಗರು ದೂರದಲ್ಲೇ ಇಟ್ಟು ಬಲಿ ಕೊಡ್ತಾರೆ, ಅಷ್ಟೇ ವ್ಯತ್ಯಾಸ. ಆದರೂ ಕೊನೆಗೂ ಬಲಿಯಾಗ್ತಾ ಇರೋದು ಮುಸ್ಲಿಂ ಸಮುದಾಯವೇ. ಅದರಿಂದಾಗಿ ಈ ಒಂದು ವಕ್ಫಿನಲ್ಲಿ ಏನು ತಪ್ಪು ನಡೆದಿದೆ ಅದಕ್ಕೆ ಕಾರಣ ಮುಸ್ಲಿಮರೇ ಆಗಿರ್ತಾರೆ. ವಕ್ಫ್ ಭೂಮಿಯನ್ನ ನೇರವಾಗಿ ಬಡವರಿಗೆ ಹಂಚದೇ ಇರುವುದು, ಬಡವರಿಗೆ ತಲುಪಿಸದೇ ಇರುವುದು, ಭೂಮಿಯನ್ನು ಹಂಚಬೇಕು ಅಂತಲ್ಲ, ಸವಲತ್ತುಗಳನ್ನ ಬಡವರು ಎಲ್ಲಿದ್ದಾರೋ ಅವರಿಗೆ ನೀಡಿ. ಮಹಲ್ಗಳಿದೆ, ಯಾಕಂತಂದ್ರೆ ನೇರವಾಗಿ ನೀಡಬೇಕಾದಂಥ ಅವಶ್ಯಕತೆ ಇಲ್ಲ. ಎಲ್ಲಾ ಊರುಗಳಲ್ಲಿ ಮಹಲ್ ಎನ್ನುವಂಥ ಒಂದು ವ್ಯವಸ್ಥೆ ಇದೆ. ಓಕೆ, ಅಲ್ಲಿನ ಪದಾಧಿಕಾರಿಗಳಿರ್ತಾರೆ, ಅಧ್ಯಕ್ಷರು ಎಲ್ಲರೂ ಇರ್ತಾರೆ. ಅವರಿಗೆ ಗೊತ್ತಾಗುತ್ತೆ ಆ ಒಂದು ಮಹಲ್ನಲ್ಲಿ ಯಾರೆಲ್ಲ ಬಡವರಿದ್ದಾರೆ, ಯಾರೆಲ್ಲ ತೀರಾ ಬಡತನಲ್ಲಿದ್ದಾರೆ, ಯಾರೆಲ್ಲ ಮನೆ ಇಲ್ಲದಿದ್ದಾರೆ, ಯಾರು ಒಂದು ಹೊತ್ತಿಗೆ ಊಟಕ್ಕೆ ಗತಿ ಇಲ್ಲದವರಿದ್ದಾರೆ, ಅಥವಾ ಯಾರು ಒಂದು ತಿಂಗಳು ದುಡಿಯದೇ ಇದ್ದಾಗ ಏನು ಹಸಿವಿನಲ್ಲೇ ಇರಬೇಕಾದಂತಹ ಅವಸ್ಥೆಯಲ್ಲಿ ಯಾರ್ಯಾರಿದ್ದಾರೆ ಎಲ್ಲವೂ ಗೊತ್ತಾಗುತ್ತೆ. ಆದರೆ ಇದು ಯಾವುದು ನೇರವಾಗಿ ನಡೀತಾ ಇಲ್ಲದಿರೋ ಕಾರಣ ಇಂತಹ ಪರಿಸ್ಥಿತಿಗೆ ಮುಸ್ಲಿಂ ಸಮುದಾಯ ಬಂದು ತಲುಪಿದೆ. ಇದಕ್ಕೆ ಯಾರನ್ನೂ ಹೊಣೆ ಮಾಡಿ ಯಾವುದೇ ಪ್ರಯೋಜನ ಇಲ್ಲ. ಸೊ ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.